ಹಲೋ, ನಮಸ್ತೆ, welcome to Ashwini Pradeep Malnad channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬಟ್ ಬಿಫೋರ್ that ನಾನು previous ವ್ಲಾಗಲ್ಲಿ ಹೇಳಿದೆ, I mean ಚಿತ್ರದುರ್ಗದ ಫೋರ್ಟ್ ವ್ಲಾಗಲ್ಲಿ ಒಂದು ಮಳೆ ಬಂದರೆ ನಮ್ಮ ಮನೆ ಮುಂದೆನೇ ಬ್ಯೂಟಿಫುಲ್ ವ್ಯೂ ಸಿಗುತ್ತೆ ಅಂತ. ಸೊ ಅದನ್ನು ಸಾಕ್ಷೀಕರಿಸ್ತಾ ಇದ್ದೀನಿ.
ಆ್ಯಂಡ್ ಅಫ್ಕೋರ್ಸ್ ನನ್ನ ಚಾನಲ್ನ ಫಾಲೋ ಅಪ್ ಮಾಡ್ತಿರೋರಿಗೆ ಗೊತ್ತಿರುತ್ತೆ ನಮ್ಮ ಮಲೆನಾಡ ಬ್ಯೂಟಿಫುಲ್ ವ್ಯೂ. ಆ್ಯಂಡ್ ಮಳೆ ಬಂದು ನಿಂತ ಮೇಲೆ ಒಂದೊಂದ್ಸರಿ ಮಿಸ್ಟ್ ಇರುತ್ತೆ, ಅದಂತೂ ನೋಡೋದಕ್ಕೆ ಮತ್ತೂ ಚಂದ.
It's okay, ಮುಂದಿನ ದಿನಗಳಲ್ಲೂ ಕೂಡ ಅದನ್ನು ತೋರಿಸೋದಕ್ಕೆ ಟೈಮ್ ಇದೆ.
ಒಂದು ಸದ್ಯಕ್ಕೆ ಆ ಟಾಪಿಕ್ನ ಅಲ್ಲಿಗೆ ಸ್ಟಾಪ್ ಮಾಡಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. So let's get started.
ನೀವು ನೋಡಿದ ಹಾಗೆ ನಾನು ರೆಡಿಯಾಗಿ ಒಂದು ಬ್ಯೂಟಿಫುಲ್ ಈವೆಂಟಿಗೆ ಹೊರಟಿದ್ದೀನಿ. ಆ್ಯಂಡ್ I know ತಮ್ನೇಲಲ್ಲಿ ನೋಡಿ ನಿಮಗೆ ಈಗಾಗಲೇ ಒಂದು ಸಣ್ಣ ಐಡಿಯಾ ಬಂದಿರುತ್ತೆ ನಾನು ಯಾವ ಇವೆಂಟಿಗೆ ಹೊರಟಿದ್ದೀನಿ ಅಂತ. ಅದರಂತೆ ನಮ್ಮ ಕಳಸದ ಕನ್ನಡ ಸಾಹಿತ್ಯ ಪರಿಷತ್ತನ್ನು ನಿಮಗೀಗಾಗಲೇ ಪರಿಚಯ ಮಾಡಿಕೊಟ್ಟಿದ್ದೀನಿ. ಆ ಒಂದು ವ್ಲಾಗ್ನ ನೀವು ನೋಡದೇ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ನೋಡ್ಕೊಂಬನ್ನಿ ಆಯಿತಾ. ಸೊ ಈ ಒಂದು ವ್ಲಾಗಲ್ಲಿ ನಮ್ಮ ಕಸಾಪದ ಇಬ್ಬರು ಮಹಿಳಾ ಪ್ರತಿಭೆಯನ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಡೋದ್ರ ಜೊತೆಗೆ ನಿಮ್ಮನ್ನ ಕೆಲ ಕ್ಷಣಗಳ ಕಾಲ ಕನ್ನಡ ಸಾಹಿತ್ಯ ಜಗತ್ತಿಗೆ ಕರೆದುಕೊಂಡು ಹೋಗ್ತಿದ್ದೀನಿ. ಸೊ ಡೆಫಿನೆಟ್ ಆಗಿ ಈ ಒಂದು ವ್ಲಾಗ್ನ ಎಲ್ಲ ಕನ್ನಡ ಸಾಹಿತ್ಯ ಪ್ರೇಮಿಗಳಿಗಾಗಿ ಡೆಡಿಕೇಟ್ ಮಾಡ್ತಾ ಇದ್ದೀನಿ.
ಇಲ್ಲೂ ಎರಡು ಮೂರು ಮನೆ ಇದಾವ. ಬಾಯ್.
ಆ್ಯಕ್ಚುಲಿ ಈ ಒಂದು ಬ್ಯೂಟಿಫುಲ್ ಈವೆಂಟ್ ನಡೀತಾ ಇರೋದು ಅಥವಾ ಅರೇಂಜ್ ಮಾಡಿದ್ದು ನಮ್ಮ ಕಸಾಪದ ಒಬ್ಬರು ಮೆಂಬರೇ. ನಾ ಹಿಂದಿನ ವ್ಲಾಗಲ್ಲಿ ಹೇಳಿದಂತೆ ನಮ್ಮ ಕಸಾಪಕ್ಕೆ ಯಾವುದೇ ಒಂದು ಆದಾಯದ ಮೂಲ ಇಲ್ಲ. ಹಾಗಾಗಿ ನಮ್ಮ ಘಟಕದ ಮಹಿಳಾ ಮಣಿಯರೇ ಖುದ್ದಾಗಿ ಮುಂದೆ ಬರ್ತಾರೆ. ಇವೆಂಟ್ ಆಗಿರ್ಬೋದು ಅಥವಾ ಮಂತ್ಲಿ ಮೀಟಿಂಗ್ ಆಗಿರ್ಬೋದು, ನಮ್ಮಲ್ಲಾಗಲಿ ಅಥವಾ ನಾವು ನಡ್ಸ್ಕೊಡ್ತೀವಿ ಅಂತ.
ಅದರಂತೆ ಈ ಬಾರಿ ನಮ್ಮ ಘಟಕದ ಮೆಂಬರ್ ಮುಂದಾದರು. ಸೊ ಅವ್ರು ಬೇರೆ ಯಾರೂ ಅಲ್ಲ, ನಮ್ಮ ಕುಟುಂಬದವರೇ. ಪ್ರದೀಪಿಗೆ ಚಿಕ್ಕಮ್ಮ ಆಗಬೇಕು, I mean ನನಗೆ ಅತ್ತೆ. ಕುಟುಂಬದವರೇನೋ ಹೌದು, ಬಟ್ ಮನೆಗೆ ಬರದೆ ಸುಮಾರು ವರ್ಷಗಳೇ ಆಗ್ಬಿಟ್ಟಿತ್ತು. ಆಫ್ಟರ್ ಮ್ಯಾರೇಜ್ ಒಂದು ಸರಿ ಬಂದಿದ್ದೇನೋ ಅಷ್ಟೇ. ಸೊ ಈ ಕಾರ್ಯಕ್ರಮದ ಮೂಲಕ ಮತ್ತೊಮ್ಮೆ ಬರೋ ಹಾಗಾಯಿತು.
ನಾವೆಲ್ಲರೂ ಇಲ್ಲಿಗೆ ಬರಲು ಕಾರಣಕರ್ತರಾಗಿರುವ ಇಂದಿನ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ HV Krishnamurthy Makkimane.
ನೀವೇ ನೋಡಿದ ಹಾಗೆ ನಮ್ಮಲ್ಲಿ ಪ್ರತಿ ಬಾರಿ ನಮ್ಮ ಕಾರ್ಯಕ್ರಮ ಒಂದು ಸುಂದರವಾದ ಭಕ್ತಿಗೀತೆ ಹಾಗೂ ನಾಡಗೀತೆಯೊಂದಿಗೆ ಸ್ಟಾರ್ಟ್ ಆಗೋದು. ಸೊ ಹಾಗೆ ಸ್ಟಾರ್ಟ್ ಆಯಿತು. ಅಂಡ್ ಅದಾದಮೇಲೆ ಬಂದಿರುವಂತಹ ಅತಿಥಿಗಳಿಗೆ ಹೂಗುಚ್ಛವನ್ನು ನೀಡಿ ಕನ್ನಡದ ಶಾಲನ್ನು ಹೊದಿಸೋದ್ರ ಮೂಲಕ ಅವರನ್ನು welcome ಮಾಡ್ತಾರೆ. ಸೊ ಇದು ನಮ್ಮಲ್ಲಾಗುವಂತಹ ಮಾಮೂಲಿ ಪ್ರೊಸೀಜರ್. ಆ್ಯಂಡ್ ಎಂದಿನಂತೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಘಟಕದ ಒಂದು ಬಿಗ್ ಸಪೋರ್ಟರ್ ಅಂತಲೇ ಹೇಳ್ಬೋದು, ಶ್ರೀಮತಿ ರಾಜಕ್ಕ ಅವ್ರು ಮಾಡಿದ್ರು. ಆ್ಯಂಡ್ ಇವರು ಶ್ರೀ ಕ್ಷೇತ್ರ ಹೊರನಾಡಿನ ಧರ್ಮದರ್ಶಿಗಳಾದ ಶ್ರೀ ಭೀಮೇಶ್ವರ ಜೋಶಿಯವರ ಧರ್ಮಪತ್ನಿ, ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಹಾಗೆ ಇವರ ಜೊತೆಗೆ ಆಗಮಿಸಿರುವಂತಹ ಅತಿಥಿಗಳು ಕೂಡ ದೀಪ ಹಚ್ಚುವ ಮೂಲಕ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಟ್ಟರು.
ಕನ್ನಡದ ದೀಪ
ಆ್ಯಂಡ್ ಫೈನಲಿ ಕಾರ್ಯಕ್ರಮದ ಮುಖ್ಯ ಘಟ್ಟಕ್ಕೆ ನಿಮ್ಮನ್ನ ಕರ್ಕೊಂಡು ಬರ್ತಾ ಇದ್ದೀನಿ. ನಮ್ಮ ಮಲೆನಾಡ ಇಬ್ಬರು ಪ್ರತಿಭೆಯರಲ್ಲಿ ಒಬ್ಬರನ್ನು ಪರಿಚಯಿಸುವಂತಹ ಕ್ಷಣ. ಇಲ್ಲಿ ಗ್ರೀನ್ ಅಂಡ್ ಬ್ಲೂ ಕಾಂಬಿನೇಷನ್ ಅಲ್ಲಿ ಸ್ಯಾರಿ ಉಟ್ಟಿದಾರಲ್ಲ ಇವರೇ.
ಆಗ್ಲೇ ಪ್ರದೀಪ್ ಚಿಕ್ಕಮ್ಮ ಅನ್ನಲ್ಲ.
ಅಂಡ್ ಇವತ್ತಿನ ಇವೆಂಟ್ ಆರ್ಗನೈಸರ್ ಕೂಡ ಇವರೇ. ಸೊ ಇವ್ರ ಮನೆಯಲ್ಲೇ ಆಗ್ತಾ ಇರೋದು. ಸೊ ಇವರು ಮೊಟ್ಟ ಮೊದಲ ಬಾರಿಗೆ ಭಾವಬಿಂಬ ಅನ್ನೋ ಒಂದು ಕವನ ಸಂಕಲನವನ್ನ ಬರೆಯುವ ಮೂಲಕ ಕನ್ನಡ ಸಾಹಿತ್ಯ ಲೋಕಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಹಾಗೆ ಇವರು ತಮ್ಮ ಈ ಚೊಚ್ಚಲ ಕೃತಿಯನ್ನ ಬೇರೆ ಎಲ್ಲೋ ರಿಲೀಸ್ ಮಾಡೋ ಬದಲು ನಮ್ಮ ಕಸಾಪದಲ್ಲೇ ಮಾಡ್ಬೋದಲ್ಲ ಅಂತ ಡಿಸೈಡ್ ಮಾಡಿ ಈ ಒಂದು ಇವೆಂಟ್ನ ಆರ್ಗನೈಸ್ ಮಾಡಿದ್ರು. ಇವರ ಈ ಒಂದು ಕವನ ಸಂಕಲನವನ್ನ ನಮ್ಮ ಕಸಾಪದ ಜಿಲ್ಲಾಧ್ಯಕ್ಷರಾದ ಕಡೂರಿನ ಸೂರಿ ಶ್ರೀನಿವಾಸ್ ಅವರು ಬಿಡುಗಡೆ ಮಾಡಿದ್ರು.
ನಮ್ಮ ಮಲೆನಾಡ ಸಾಹಿತಿ ಶ್ರೀಮತಿ ಗೀತಾ ಅವರು ಒಬ್ಬ ಸಾಮಾನ್ಯ ಗೃಹಿಣಿ. ಸೊ ಬರಹದ ಮೇಲೆ ಆಸಕ್ತಿ ಇರುವಂತಹ ಇವರು ಸಾಧಾರಣವಾಗಿ ಅವರ ಖುಷಿಗೆ ಒಂದೆರಡು ಲೇಖನಗಳನ್ನು ಬರೀತಾ ಇದ್ರು. ಕ್ರಮೇಣವಾಗಿ ಸುಧಾ, ತರಂಗ ಈ ರೀತಿ ಮ್ಯಾಗಝಿನ್ಸ್ಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅಲ್ಲಿ ಇವರ ಈ ಲೇಖನಗಳಿಗೆ ಸಿಕ್ಕಂತಹ ಪ್ರಶಂಸೆ ಕವನ ಸಂಕಲನ ಬರೆಯೋಷ್ಟ್ರ ಮಟ್ಟಿಗೆ ಉತ್ತೇಜನ ಕೊಡ್ತು. ಆ್ಯಂಡ್ ಮತ್ತೊಂದು ವಿಶೇಷ ಏನಪ್ಪಾ ಅಂದರೆ, ಈ ಕಾರ್ಯಕ್ರಮದಲ್ಲಿ ಅವರ ಭಾವಬಿಂಬ ಕವನ ಸಂಕಲನದ ಜೊತೆಗೆ ಶ್ರೀ ಮಹಾಲಕ್ಷ್ಮಿಯನ್ನು ಕುರಿತಂತಹ ಒಂದು ಭಕ್ತಿಗೀತೆ, I mean ಅವರೇ ರಚಿಸಿದಂತಹ ಭಕ್ತಿಗೀತೆನ ಅವರ ತಾಯಿಯ ಕೈಯಿಂದ ಬಿಡುಗಡೆ ಮಾಡಿಸಿದ್ರು. ಹಾಗೆ ಇವರು ಸಾಕಷ್ಟು ಭಕ್ತಿಗೀತೆಗಳನ್ನು ರಚಿಸಿದ್ದಾರೆ. ಆದರೆ ಇದು ಇವರ ಮಹಾಲಕ್ಷ್ಮಿಯನ್ನು ಕುರಿತಾದಂತಹ ರಾಗ ಸಂಯೋಜಿಸಿರುವಂತಹ ಎರಡನೇ ಭಕ್ತಿಗೀತೆ.
ಅದಷ್ಟೇ ಅಲ್ಲದೆ ಆಧುನಿಕ ವಚನ, ತ್ರಿಪದಿ ರಚನೆ, ಛಂದಸ್ಸು, ಗಣ, ಪ್ರಸ್ತಾರ, ಹೀಗೆ ನಾವು ಶಾಲೆಯಲ್ಲಿ ಕಲೀಲಿದ್ದೆಲ್ಲದನ್ನೂ ನಾವು ಅಲ್ಲಿ ಕಲಿಬೋದು. ಅದನ್ನೆಲ್ಲ ಹೇಳ್ಕೊಡೋಕೆ ತುಂಬಾ ಸಹೃದಯರಿದ್ದಾರೆ, ಹಿರಿಯರಿದ್ದಾರೆ. ಅಲ್ಲಲ್ಲಿ ತುಂಬಾ ಕಠಿಣವಾದ ನಿಯಮಗಳಿದೆ. ಆದ್ರೆ ಅದನ್ನೆಲ್ಲ ಅನುಸರಿಸಿ ನಮ್ಮ ಭಾವನೆಗಳನ್ನು ಬರೆದಾಗ ನಮ್ಗಾದ ತೃಪ್ತಿ ಇದೆಯಲ್ಲ, ಅದು ತುಂಬಾನೇ ಖುಷಿ ಕೊಡುತ್ತೆ.
ಬುಕ್ ರಿಲೀಸ್ ಆದಮೇಲೆ ಒಂದಷ್ಟು ಮನದಾಳದ ಮಾತುಗಳನ್ನು ಗೀತಾ ಅವರು ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು. ಆ್ಯಂಡ್ ಇನ್ನೊಂದು ಹೇಳಕ್ ಮರ್ತೆ, ಇವರ ಸಾಕಷ್ಟು ಬರಹಗಳು ನಮ್ಮ ಸಮಾಜದ ಅಂದರೆ ಹೆಬ್ಬಾರ್ ಸಮಾಜದ ವಿಪ್ರಧ್ವನಿಯಲ್ಲಿ ಕೂಡ ಪ್ರಕಟ ಆಗಿದೆ. ಆ್ಯಂಡ್ ನನಗೆ ಗೊತ್ತಿರೋ ಹಾಗೆ ಇವರು ಕತೆ, ಕವನ ಅಂತ ಒಂದೆರಡಕ್ಕೆ ಸ್ಟಿಕ್ ಆನ್ ಆಗದೆ ಸಾಕಷ್ಟು ಬರಹಗಳನ್ನು ಬರೆದಿದ್ದಾರೆ. ನೀವೇ ನೋಡ್ತಿರೋ ಹಾಗೆ ಅವರ ಈ ಭಾವಬಿಂಬ ಕವನ ಸಂಕಲನದಲ್ಲಿ ಪ್ರಕೃತಿ ಇರ್ಬೋದು ಅಥವಾ ಜೀವನದ ಒಟ್ಟಾರೆ ಸಮಗ್ರ ವಿಷಯಗಳನ್ನು ಕುರಿತು ಕೆಲವೊಂದು ನಿಯಮಗಳನ್ನು ಅನುಸರಿಸಿ ತಮ್ಮ ಅಂತರಂಗದ ಭಾವನೆಗಳನ್ನು ಪದಗಳಲ್ಲಿ ಜೋಡಿಸಿ ಕವನದ ರೂಪ ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ 63 ಕವನಗಳಿದೆ.
ಆಗ್ತಾರೆ. ಇಬ್ಬರು ಹೆಣ್ಣು ಮಕ್ಕಳು ಮಾತೆಯಾಗ್ತಾರೆ.
ಇಬ್ಬರು ಹೆಣ್ಣು ಮಕ್ಕಳು ಕೂಡ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿ ತಯಾರಾಗ್ತಾರೆ.
ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಹೇಳಿದಾಗೆ ಈಗ ನಾನು ನಮ್ಮ ಮಲೆನಾಡ ಮತ್ತೋರ್ವ ಸಾಹಿತಿನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಶ್ರೀಮತಿ ಚಂಪಕ ಸೆಂಟ್ರಲ್ ಇದಾರಲ್ಲ ಇವರೇ. ಆ್ಯಂಡ್ ವಿಶೇಷ ಏನಪ್ಪಾ ಅಂದರೆ ಇವರು ಕೂಡ ಒಬ್ಬ ಸಾಮಾನ್ಯ ಗೃಹಿಣಿ. ಆದರೆ ಸಾಹಿತ್ಯ ಲೋಕದಲ್ಲಿ ಇವರ ಸಾಧನೆ ಕೂಡ ಒಂದೆರಡಲ್ಲ. I mean ಇವರು ಕವನ, ಚುಟುಕು, ನ್ಯಾನೋ ಕತೆ, ವೈಚಾರಿಕ ಲೇಖನಗಳು, ಪ್ರವಾಸ ಕಥನ, ಹೀಗೆ ಸಾಕಷ್ಟು ಬರಹಗಳನ್ನು ಬರೆದಿದ್ದಾರೆ. ಹೀಗೆ ಇವರ ಈ ಒಂದು ವೈವಿಧ್ಯಮಯ ಬರಹಗಳಿಗಾಗಿಯೇ ನಮ್ಮ ಹೆಬ್ಬಾರ್ ಸಮಾಜದಲ್ಲಿ ಇವರಿಗೆ ವಿಪ್ರಧ್ವನಿ ಯಶಸ್ವಿನಿ ಸಾಹಿತ್ಯ ಕಲಾ ಪ್ರಶಸ್ತಿಯನ್ನ 5,000 ನಗದನ್ನ ನೀಡಿ ಗೌರವಿಸಲಾಗಿತ್ತು. ಹೀಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಸಣ್ಣ ಪುಟ್ಟ ಸಾಧನೆ ಜೊತೆಗೆ ಪ್ರಪ್ರಥಮವಾಗಿ ನಗೆ ಮಿಂಚು ಅನ್ನೋ ಒಂದು ಹಾಸ್ಯ ಲೇಖನಗಳನ್ನ ಕುರಿತಾದ ಒಂದು ಕೃತಿಯನ್ನು ಬರೆದಿದ್ದಾರೆ. ಇದು ಅವರ ಚೊಚ್ಚಲ ಕೃತಿ. ಅಂಡ್ ಇದೇ ಇವೆಂಟ್ ಅಲ್ಲಿ ಅದನ್ನು ಕೂಡ ರಿಲೀಸ್ ಮಾಡಿದ್ರು ನಮ್ಮ ಕಸಾಪದ ಜಿಲ್ಲಾಧ್ಯಕ್ಷರಾದಂತಹ ಕಡೂರಿನ ಸೂರಿ ಶ್ರೀನಿವಾಸ್ ಹಾಗೂ ಸೇರಿರುವಂತಹ ಎಲ್ಲ ಗೆಸ್ಟ್.
ಬಂದು ನಿನ್ನ ಹಾಗೆ ನನಗೂ ಬರ್ಕು ಕಣೆ, ಈಗಂತೂ ತುಂಬಾ ಬರ್ಕೋಬೋದು ಅಂತ ಎಲ್ಲ ಹೇಳ್ತಾ ಇದ್ರು. ಅವಾಗ ನಂಗೆ ಅನಿಸ್ತು, ಓ ಇದು ನಾನು ಬರ್ದಿದ್ದು ರೀಚ್ ಆಗಿದೆ, ಇನ್ನು ನಾನು ನಗೆ ಬರಹ ಬರಿಬೇಕು ಅಂತ. ಹಾಗಾಗಿ ಮಂಗಳವಾರ ಪತ್ರಿಕೆಗೂ ಕಳಿಸಿದೆ, ಅಲ್ಲಿ ಹಾಗೂ ಪ್ರಕಟ ಬಂತು, ಓದುಗರಿಂದಲೂ ಸಹ ಮೆಚ್ಚುಗೆ ಬಂತು. ನವರಸಗಳಲ್ಲಿ ಒಂದಾದ ಹಾಸ್ಯ ನಮ್ಮ ಒತ್ತಡವನ್ನ ನಿವಾರಣೆ ಮಾಡಿ ನಮಗೆ ಜೀವನಕ್ಕೆ ಸ್ಫೂರ್ತಿ ಕೊಡುತ್ತೆ. ಹಾಸ್ಯದಿಂದ ನಗುವಿನಿಂದ ಆರೋಗ್ಯ ನಮಗೆ ಸಿಗುತ್ತೆ. ನಾವು ನಗುವ ಒಂದು ಸಮಯ ಮಾತ್ರ ನಮ್ಮ ತಲೆಗೆ ಬೇರೆ ಯಾವುದೇ ಆಲೋಚನೆ ಬರುವುದಿಲ್ಲ. ಹಾಗಾಗಿ ನನಗೆ ಹಾಸ್ಯ ಅಂದ್ರೆ ಇಷ್ಟ. ಹಾಗಾಗಿ ಹಾಸ್ಯವನ್ನು ಬರೀತೀನಿ, ಓದ್ತೀನಿ.
ಆ್ಯಂಡ್ ನಾನಿವಾಗ ಈ ಕೃತಿ ಬಗ್ಗೆ ಏನು ಜಾಸ್ತಿ ಹೇಳೋದು ಬೇಡ ಅನಿಸುತ್ತೆ. ಸಾಹಿತಿಗಳಾದ ಚಂಪಕ ಅವರೇ ಹೇಳಿದ್ರು. ಎಸ್, ಇದು ಹಾಸ್ಯದ ಒಂದು ಕೃತಿ. ಆ್ಯಂಡ್ ಇದರಲ್ಲಿ ಒಟ್ಟಾರೆ 50 ಹಾಸ್ಯ ಲೇಖನಗಳಿದೆ. ಆ್ಯಂಡ್ ಈ ಬುಕ್ಕಿನ ವಿಶೇಷ ಏನಪ್ಪ ಅಂದರೆ ನಮ್ಮ ಡೈಲಿ ಲೈಫ್ ಇನ್ಸಿಡೆಂಟ್ಸನ್ನೇ ಇವರು ಒಂದು ಹಾಸ್ಯಾತ್ಮಕವಾಗಿ ಬರೆದಿದ್ದಾರೆ. ಸೊ ಅದೊಂಥರ ನಮಗೆ ತುಂಬ ಕ್ಯಾಚಿ ಅಂತ ಅನಿಸ್ಬಿಡುತ್ತೆ. ಆ್ಯಕ್ಚುಲಿ ನನಗೆ ಪರ್ಟಿಕ್ಯುಲರ್ ಆಗಿ, I mean for example, ಇವರ ಈ ಕೃತಿಯಲ್ಲಿ ಹೆಸರಲ್ಲೇನಿದೆ ಅನ್ನೋ ಒಂದು ಲೇಖನ ನನಗೆ ಕನೆಕ್ಟ್ ಆಯಿತು. Because Malnad side ಗಂಡ್ಮಕ್ಳ ಹೆಸರೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಅದೇನೋ ಅಪ್ಪಣ್ಣ ಅಂತೆ, ಪುಟ್ಟಣ್ಣ, ಪಾಪಣ್ಣ, ಅಪ್ಪಿ, ಹೀಗೆ ಒಂದೆರಡಲ್ಲ. ಸೊ ಅವರಿಗಾದ, I mean ಚಂಪಕ ಅವರಿಗಾದ ಅನುಭವ ನನಗೂ ಆಗಿತ್ತು. ಸೊ ಈ ರೀತಿ ನಮ್ಮ ಲೈಫಿಗೆ ಕನೆಕ್ಟ್ ಆದಾಗ ಹಾಸ್ಯ ಹುಟ್ಟೋದ್ರಲ್ಲಿ ಸಂಶಯನೇ ಇಲ್ಲ ಅಲ್ವಾ? ಇವರಿಬ್ಬರ ಈ ಚೊಚ್ಚಲ ಕೃತಿ ಬಿಡುಗಡೆಯಾದ ನಂತರ ನಮ್ಮ ಕಸಾಪದ ಕಡೆಯಿಂದ ಈ ಮುಂಗಾರು ಸಾಹಿತ್ಯ ಸಂಜೆ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಇವರಿಬ್ಬರನ್ನ ಕೂಡ ಸನ್ಮಾನಿಸಲಾಯಿತು. ಆ್ಯಂಡ್ ಈ ಹಿಂದೆ ನಮ್ಮ ಕಸಾಪದಲ್ಲೇ ಇವರ ಸಾಹಿತ್ಯ ಕ್ಷೇತ್ರದ ಒಂದು ಸಾಧನೆಗಾಗಿ ನುಡಿ ನಿತ್ಯೋತ್ಸವ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಕೂಡ ಸನ್ಮಾನಿಸಲಾಗಿತ್ತು. And definitely you both deserve it. And I wish ಇನ್ನೂ ಹೆಚ್ಚು ಹೆಚ್ಚು ಕೃತಿ ಬರೆಯುವಂತಾಗಲಿ ಹಾಗೂ ಈ ರೀತಿಯ ಸನ್ಮಾನಗಳು ಹಾಗೂ ಗೌರವಗಳು ನಿಮ್ಮದಾಗಲಿ. So congratulations to you both. ಹಾಗೆ ಇವರನ್ನು ನಮ್ಮ ಘಟಕದಿಂದಲ್ಲದೆ ರೋಟರಿ ಕ್ಲಬ್ನವರು ಕೂಡ ಸನ್ಮಾನಿಸಿದ್ರು.
ನೀವೀಗ ನೋಡ್ತಿದ್ದೀರಲ್ಲ, I mean mic ಮುಂದೆ ಇರೋರು ಕಸಾಪದ ಜಿಲ್ಲಾಧ್ಯಕ್ಷರು, ಸೊ ಕಡೂರಿನ ಸೂರಿ ಶ್ರೀನಿವಾಸ್ರವರು. ಇವರಿಗೆ ನಮ್ಮ ಘಟಕದ ಕಡೆಯಿಂದ ವಿಷಯ ಗೊತ್ತಾಯಿತು, ನಾನು ಈ ರೀತಿ ಯೂಟ್ಯೂಬ್ ವ್ಲಾಗ್ ಮಾಡ್ತಿದ್ದೀನಿ ಅಂತ. ಸೊ ಅವರು ನನ್ನ ಈ ಪ್ರಯತ್ನಕ್ಕೆ ಕಂಗ್ರ್ಯಾಚುಲೇಟ್ ಮಾಡಿ ಬೆಸ್ಟ್ ವಿಶಸ್ ತಿಳಿಸಿದ್ರು. ಆ್ಯಂಡ್ ಅಲ್ಲೇ ಮೈಕ್ ಮುಂದೆ. ಸೊ ನನಗೆ ತುಂಬ ಖುಷಿ ಆಯಿತು. ನಾನಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನಗೆ ಈ ರೀತಿ ಒಂದು ಐಡೆಂಟಿಟಿ ಸಿಗುತ್ತೆ ಅಂತ.
ಕಲ್ಲಾವಲ್ಲಕ್ಕೆ ತಿರುವೆ, ಕಲ್ಲಾವಲ್ಲಕ್ಕೆ ತಿರುವೆ, ಕಡುಜಾಣೆ ತಂಗ್ಯಮ್ಮ.
ನೀವೀಗ ಕೇಳ್ತಿರೋ ಅಥವಾ ಸುಂದರವಾದ ಗೀತೆಯನ್ನು ಹಾಡ್ತಿರೋರು ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳಾದ SS Venkatesh ಅವರು. ಸೊ ಅವರನ್ನು ಕೂಡ ನಮ್ಮ ಈ ಒಂದು ಇವೆಂಟಿಗೆ ಇನ್ವೈಟ್ ಮಾಡಲಾಗಿತ್ತು.
ಕವಯಿತ್ರಿ ಲೇಖಕಿ ಗೀತಾ ಮಕ್ಕಿಮನೆ ಹಾಗೂ ಹಾಸ್ಯ ಲೇಖಕಿ ಚಂಪಕ ರಾಘವೇಂದ್ರ ಅವರಿಬ್ಬರಿಗೂ ಕೂಡ ನಾನು ಒಂದು ಆತ್ಮೀಯವಾದ ಅಭಿನಂದನೆಗಳನ್ನು ಹೇಳ್ತಾ, ಅವರಿಬ್ಬರ ಕನಸಿನ.
ಇವ್ರ ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ಪರಿಚಯ ಇರುತ್ತೆ. ಇವರು ಹಿರಿಯ ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಶ್ರೀ ಗೋಪಾಲ್ ಯಡಗೆರೆ, ನನ್ನ ಊರು ಶಿವಮೊಗ್ಗದವರು. ಸೊ ಇವರನ್ನು ಕೂಡ ಇವೆಂಟಿಗೆ ಮೇನ್ ಗೆಸ್ಟಾಗಿ ಕರೆಸಲಾಗಿತ್ತು. ನಾನು ಈ ಹಿಂದೆ ಹಾಕಿದಂತಹ ಕಸಾಪದ ವ್ಲಾಗ್ ನೋಡಿದವರಿಗೆ ಇವ್ರ ಬಗ್ಗೆ ಗೊತ್ತಿರುತ್ತೆ. ಆ್ಯಂಡ್ ಈ ಮಲೆನಾಡು ಸೈಡ್ ಅವರಿಗಂತೂ ಎಲ್ಲರಿಗೂ ಗೊತ್ತಿವರು. ಸೊ ನಮ್ಮ KKB bus ಮಾಲೀಕರಾದಂತಹ KK Balakrishna Bhat ಅವರು. ಆ್ಯಂಡ್ ಇವರು ಕೂಡ ನನಗೆ ಬಂದು ಹೇಳಿದ್ರು, ನಮ್ಮ ಮನೆಯವ್ರು ನೋಡ್ತಾರೆ ನಿಮ್ಮ ಬ್ಲಾಗ್ಸ್ನ, ಚೆನ್ನಾಗಿ ಮಾಡ್ತಿದ್ದೀರಾ ಅಂತ. ಸೊ ನನಗೆ ಮತ್ತೆ ಖುಷಿ ಆಯಿತು.
ಎಲ್ಲರೂ ಮಾತಾಡಾಯ್ತು. ಈಗ ಕಿಟ್ಟು ಭಟ್ರು ಕೊನೆಗೆ ಮಾತಾಡಾಯ್ತು, ಕೊನೆಗೆ ನನ್ನ ಉಳಿಸಿದ್ದಾರೆ. ಇಲ್ಲಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ.
ಮಾತಿಗೆ ತಕ್ಕಂತೆ ಎರಡೇ ಮಾತಾಡೇ ಹೋದರು ನಮ್ಮ ಕಸಾಪದ ಜಿಲ್ಲಾ ಸಂಚಾಲಕರಾದಂತಹ ಪಾಂಡುರಂಗರವರು. ಹಾಗೆ ಈಗ ಮೈಕ್ ಮುಂದೆ ಮಾತಾಡ್ತಿರೋರು ಶೇಖರ್ ಶೆಟ್ಟಿ ಅಂತ ಹೋಬಳಿ ಅಧ್ಯಕ್ಷರು. ಇವರುಗಳ ಜೊತೆಗೆ ಸಾಹಿತಿಗಳಾದ ಪ್ರೇಮ್ ಕುಮಾರ್ ಅವರನ್ನು ಕೂಡ ಇನ್ವೈಟ್ ಮಾಡಲಾಗಿತ್ತು.
ಮದನ ಸುಂದರಿ ವೈಯಾರದ ತರುಣಿ, ಬಣ್ಣ ಹಚ್ಚಿದಾಗ ಅತಿ ಸುಂದರ ಕನ್ಯೆ, ಬಣ್ಣ ಹಚ್ಚಿದಾಗ ಅತಿ ಸುಂದರ ಕನ್ಯೆ, ಬಣ್ಣ ತೊಳೆದಾಗ ಅವಳು ಅತಿ ಭಯಂಕರ ಕನ್ಯೆ. ನಮಸ್ಕಾರ.
ನಲ್ಲೆ ನೀನ್ ನಕ್ಕರೆ ಮಲ್ಲಿಗೆ ಅರಳಿದ ಹಾಗೆ, ನಲ್ಲೆ ನೀನ್ ನಕ್ಕರೆ ಮಲ್ಲಿಗೆ ಅರಳಿದ ಹಾಗೆ, ನಗು ಮೆಲ್ಲಗೆ ಕಟ್ಟಿಸಿದ ಹಲ್ಲು ಕೈಗೆ ಬಾರದ ಹಾಗೆ. ಇನ್ನೊಂದು ಡುಂಡಿರಾಜು ಹೆಸರಲ್ಲಿ ಇಲ್ಲ, ಮಿಕ್ಸರ್ ಇಲ್ಲ, ಕುಕ್ಕರ್ ಇಲ್ಲ, ವಾಷಿಂಗ್ ಮಿಷನ್ ಅಂತೂ ಇಲ್ಲವೇ ಇಲ್ಲ. ಹಾಗೆಂದ ಮಾತ್ರಕ್ಕೆ ನನ್ನ ಆಕೆ ಗೊಣಗುವುದಿಲ್ಲ, ಹಾಗೆಂದ ಮಾತ್ರಕ್ಕೆ ನನ್ನ ಆಕೆ ಗೊಣಗುವುದಿಲ್ಲ, ಏಕೆಂದರೆ ನಾನಿದ್ದೇನಲ್ಲ.
ಇವರುಗಳ ಹನಿಗವನ ಕೇಳಿ ನಿಮ್ಮ ಮುಖದಲ್ಲಿ ಸಣ್ಣ ಮಂದಹಾಸ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಸೊ ಈಗ ನೀವು ನೋಡಿದ್ರಲ್ಲ, ಅವರು ಶೃಂಗೇರಿ ಸುಬ್ಬಣ್ಣ. ಅಫ್ಕೋರ್ಸ್ ಎಲ್ಲ ಸಾಹಿತ್ಯ ಪ್ರೇಮಿಗಳಿಗೆ ಅವರ ಪರಿಚಯ ಇದ್ದೇ ಇರುತ್ತೆ. ಅದಕ್ಕೆ ನಾನು ವ್ಲಾಗ್ನ ಸ್ಟಾರ್ಟಿಂಗಲ್ಲಿ ಹೇಳಿದ್ದು ಸಾಹಿತ್ಯ ಅಭಿಮಾನಿಗಳಿಗಾಗಿ ಇದನ್ನು ಡೆಡಿಕೇಟ್ ಮಾಡ್ತಾ ಇದ್ದೀನಿ ಅಂತ. ಆ್ಯಂಡ್ ನಿಮ್ಮನ್ನು ಕೆಲವು ಕ್ಷಣಗಳ ಕಾಲ ಸಾಹಿತ್ಯ ಜಗತ್ತಿಗೆ ಕರ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಆ್ಯಂಡ್ ನಿಮಗೆ ಗೊತ್ತಿರೋ ಹಾಗೆ ಕಾರ್ಯಕ್ರಮದ ಕೊನೆಯಲ್ಲಿ ಅಧ್ಯಕ್ಷರ ಭಾಷಣ, ನಮ್ಮ ಘಟಕದ ಅಧ್ಯಕ್ಷರಾದ ನನ್ನ ಫೇವ್ರೆಟ್ ಪರ್ಸನ್ ಮಮತಾಜ್ ಅವರು. ಆ್ಯಂಡ್ ಇವರು ಈ ಬಾರಿ ನನ್ನ ಯೂಟ್ಯೂಬ್ ಪ್ರಯತ್ನದ ಜೊತೆಗೆ ನನ್ನ ಬಗ್ಗೆ ಕೂಡ ಒಂದೆರಡು ಮಾತಾಡಿದ್ರು. ಅದು ಒಂದು ರೀತಿ ತುಂಬ ಹೆಮ್ಮೆ ಅಂತ ಅನ್ನಿಸ್ತು ನನಗೆ. Because ಒಂದು ಯೂಟ್ಯೂಬ್ ವ್ಲಾಗ್ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ವೇ ಅಲ್ಲ. ಸೊ ಅದನ್ನು ಗುರುತಿಸಿ ಅಪ್ರಿಷಿಯೇಟ್ ಮಾಡ್ತಾರಲ್ಲ, ಅದು ನಮ್ಮ ಒಂದು ಪುಟ್ಟ ಪ್ರಯತ್ನಕ್ಕೆ ಸಿಕ್ಕ ಗೌರವ ಅಂತ ಅಂದ್ಕೊಳ್ತೀನಿ ನಾನು. ಸೊ ಅದು ನನಗೆ ಈ ನಮ್ಮ ಕಸಾಪದಿಂದ ಸಿಗ್ತಾ ಇದೆ. And once again thank you ಅಧ್ಯಕ್ಷರೇ.
ದೊಡ್ಡ ಸಾಹಿತ್ಯದ ಒಂದು ಕ್ಷೇತ್ರ ಇದಾಗಲಿ ಅಂತ ನಾನು ಆ ಕಲಶೇಶ್ವರನಲ್ಲಿ ಕೇಳ್ಕೊಳ್ತಾ, ಇಷ್ಟೊಂದು ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆಸ್ಕೊಡಕ್ಕೆ ತಾವೆಲ್ಲರೂ ನನಗೆ ಸಹಕಾರ ನೀಡಿದ್ದೀರಾ. ನಮ್ಗೆಲ್ಲರಿಗೂ ನಾನು ನಾವು ನೋಡಿ, ನಾವು ಎಲ್ಲೆಲ್ಲ ನಾವು ಮರಿತೀವಿ ಅಂತ ಹೇಳಿದ್ರೆ, ನಮ್ದು ಇವತ್ತೇನಾದ್ರೂ ಈ ಸಾಹಿತ್ಯ ಪರಿಷತ್ತಿನ ಆಕ್ಟಿವಿಟೀಸ್, ನಮ್ದು ಏನು ಚಟುವಟಿಕೆಗಳಿದೆ, ಅದನ್ನ ಜನರಿಗೆ ತಲುಪಿಸಿರುವಂತವರ ಒಂದು
ಇವರಿಗೆ ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಹೇಳುತ್ತಾ ಅವರಿಗೆ ಒಂದು ಪುಸ್ತಕವನ್ನು ಕಿರುಕಾಣಿಕೆಯಾಗಿ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಕಾರ್ಯಕ್ರಮದ ಎಂಡಲ್ಲಿ ನೀವು ನೋಡ್ತಿರೋ ಹಾಗೆ ಬಂದಿರುವಂತಹ ಅತಿಥಿಗಳಿಗೆ ಬುಕ್ಕನ್ನು ನೀಡುವ ಮೂಲಕ, I mean ಅವರೇ ಬರೆದಂತಹ ಪುಸ್ತಕಗಳನ್ನು ಕೊಡೋದ್ರ ಮೂಲಕ ಅವರನ್ನು ಬೀಳ್ಕೊಡಲಾಯಿತು. ಆ್ಯಂಡ್ ವಿಶೇಷ ಏನಪ್ಪ ಅಂದರೆ ಇವರುಗಳ ಜೊತೆಗೆ ನನ್ನನ್ನು ಕೂಡ ಕರೆದು ಪುಸ್ತಕವನ್ನು ಕೊಟ್ಟರು. ಸೊ ನನಗಂತೂ ತುಂಬ ಖುಷಿ ಆಯಿತು. So once again thank you so much for the beautiful gift. ಕಾರ್ಯಕ್ರಮ ಮುಗಿದ ಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು, I mean Suri Srinivas ಅವರು ಮತ್ತೊಮ್ಮೆ ಸಿಕ್ಕಿ ನನಗೆ ಅಭಿನಂದಿಸಿ ಅವರ ಊರು ಕಡೂರಿಗೆ ಬರುವಂತೆ ಹೇಳಿದ್ರು. ಹೀಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗೋ ಹಾಗೆ ಮಾಡಿದ್ದು ಅಂದರೆ ಫಸ್ಟ್ ಮೈಕಲ್ ಅನೌನ್ಸ್ ಮಾಡಿದ್ದು ಇವರೇ, ಸುಮನ ಅಂತ. ಈಗ ನನ್ನ ಜೊತೆಗಿದಾರಲ್ಲ, ಸೊ ಇವರು ಕಸಾಪದ ಪ್ರಧಾನ ಕಾರ್ಯದರ್ಶಿ, ಬಟ್ ಅದಕ್ಕಿಂತ ಹೆಚ್ಚಾಗಿ ನನ್ನ ಫ್ರೆಂಡ್. ಆ್ಯಂಡ್ ಇನ್ನೂ ಒಂದು ರೀತಿ ಹೇಳ್ಬೋದಾದರೆ ನನ್ನ ಗುರು ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ. Because ನಿರೂಪಣೆ ಅಂದರೆ MC ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತು, ಅದಕ್ಕೆ ಆದ ಒಂದು ಪ್ರೊಸೀಜರ್ ಇದೆ. ಸೊ ಅದನ್ನು ಫಸ್ಟ್ ತಿಳಿಸ್ಕೊಟ್ಟವರು ಈ ಸುಮನ. ಅವ್ರು ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಂದರೆ ನಾನು ಈಗಲೂ ಕೂಡ ಯಾವುದೇ ಸ್ವಾಗತ ಭಾಷಣ ಆಗಿರ್ಬೋದು, ವಂದನಾರ್ಪಣೆ, ನಿರೂಪಣೆ ಬೇಗ ಪಿಕಪ್ ಆಗ್ತೀನಿ. ಅಂದರೆ ಸ್ಟಾರ್ಟಿಂಗ್ ಟ್ರಬಲ್ ಇಲ್ಲ ನನಗೆ. I mean ಕ್ವಿಕ್ಕಾಗಿ ಸೆಂಟೆನ್ಸ್ ಫಾರ್ಮ್ ಮಾಡಿಬಿಡ್ತೀನಿ. So I am so grateful for that Sumana, thank you. And ಇದ್ರ ಜೊತೆಗೆ ಇವತ್ತಿನ ಪ್ರೋಗ್ರಾಮಿಗೆ ಬಂದ ಸಾಕಷ್ಟು ಸದಸ್ಯರು ನನಗೆ ಅಪ್ರಿಷಿಯೇಟ್ ಮಾಡಿದ್ರು. So thank you so much each and every one. And ನಿಮ್ಮ ಈ ಪ್ರೀತಿ ತುಂಬಿದ ಪ್ರೋತ್ಸಾಹಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹೀಗೆ ಈ ವ್ಲಾಗ್ ಪೂರ್ತಿ ಧನ್ಯವಾದ ಹೇಳ್ತಾನೆ ಕೂರ್ಬೇಕಾಗತ್ತೇನೋ ನಾನು ಹೇಳ್ತಾ ಕೂತ್ರೆ. ಆ್ಯಂಡ್ ಇದ್ರ ಜೊತೆಗೆ ನಿಮಗೆ ಇನ್ನೊಂದು ಗೊತ್ತಿರಲೇಬೇಕು, ಸರ್ಕಾರದಿಂದ ಮಾನ್ಯತೆ ಪಡೆದ ಒಂದೇ ಒಂದು ಸಂಘ ಸಂಸ್ಥೆ ಅಂದರೆ ಅದು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು. ಅದರಲ್ಲೂ ನಮ್ಮ ಹೆಮ್ಮೆ ಕಳಸದ ಕಸಾಪ ಮಹಿಳಾ ಘಟಕ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬೆಳವಣಿಗೆ ಕಾಣ್ತಾ ಇದೆ. ಇದು ಒಂದು ಹೆಮ್ಮೆಯ ವಿಷಯವೇ ಸರಿ. ಆ್ಯಂಡ್ ಇದರ ಸದಸ್ಯಳಾಗಿ ನಾನು ಒಂದು ಕಿವಿ ಮಾತು ಹೇಳೋದಾದರೆ, ದಯವಿಟ್ಟು ಕನ್ನಡವನ್ನು ಉಳಿಸಿ ಬೆಳೆಸಿ. ಆ್ಯಂಡ್ it's okay, ಬೇರೆ ಲ್ಯಾಂಗ್ವೇಜಸ್ ಕೂಡ ಬಳಸಿ, ಬಟ್ ಅದು ವ್ಯಾವಹಾರಿಕವಾಗಿ ಇರಬೇಕೇ ಹೊರತು ನಮ್ಮ ಮಾತೃಭಾಷೆಯನ್ನು ನುಂಗಿ ಹಾಕೋ ಹಾಗೆ ಇರಬಾರ್ದು. ನಮ್ಮ ದೈನಂದಿನ ಬದುಕಿನಲ್ಲಿ ಇಂಗ್ಲಿಷ್ ಪದಗಳಂತೂ ನುಗ್ಗಿ ಹೋಗಿದೆ, ಏನೂ ಮಾಡೋಕ್ಕಾಗಲ್ಲ. ನಾನು ಹಳೆಯ ವ್ಲಾಗಲ್ಲಿ ಕೂಡ ಹೇಳಿದ್ದೆ. ಸೊ ನನ್ನ ಪ್ರಕಾರ ಇಂಗ್ಲಿಷ್ ಪದಗಳನ್ನು ಬಳಸೋದು ತಪ್ಪಲ್ಲ, ಬಟ್ ಕನ್ನಡದ ಮೇಲಿನ ಅಭಿಮಾನನ, ವ್ಯಾಮೋಹನ ಕಿಂಚಿತ್ತೂ ಕಡಿಮೆ ಮಾಡ್ಕೊಳ್ಬಾರ್ದು. ಆ್ಯಂಡ್ ಅಫ್ಕೋರ್ಸ್ ಎಲ್ಲರಿಗೂ ಇರುತ್ತೆ. ಅದರಲ್ಲೂ ಬೇರೆ ರಾಜ್ಯಗಳಿಗೆ ಹೋದಾಗ ನಮ್ಮ ಕನ್ನಡದ ಬೆಲೆ ಅರ್ಥ ಆಗುತ್ತೆ. ಸೊ ಈ ಸಮಯದಲ್ಲಿ ನನಗೆ ಕುವೆಂಪುರವರ ಒಂದು ಅದ್ಭುತ ಸಾಲುಗಳು ನೆನಪಾಗ್ತಾ ಇದೆ. ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯೊಳು ತೆಕ್ಕನೆ ಮನ ಮೈ ಮರೆಯುವುದು. ಎಂಥ ಅದ್ಭುತ ಸಾಲಲ್ಲ! ಈ ಸಾಲುಗಳನ್ನ ಹೇಳ್ತಾ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಈ ಪುಟ್ಟ ಸಾಹಿತಿಗಳನ್ನ, ಮಲೆನಾಡ ಸಾಹಿತಿಗಳನ್ನ ಪ್ಲೀಸ್ ಹರಸಿ, ಪ್ರೋತ್ಸಾಹಿಸಿ. ಸೊ ಇದಕ್ಕೆ ನೀವು ಮಾಡಬೇಕಾಗಿರೋದಷ್ಟೇ, ಇವರ ಭಾವಬಿಂಬ ಹಾಗೂ ನಗೆಮಿಂಚು ಕೃತಿಯನ್ನ ಕೊಂಡು ಓದಿ. ಈ ಕೃತಿಗಳು Amazon, Flipkart and IIP ಸ್ಟೋರಲ್ಲಿ ಲಭ್ಯ ಇದೆ. ನೀವು ಆನ್ಲೈನ್ ಮೂಲಕ ಆರ್ಡರ್ ಮಾಡ್ಬೋದು. ಆ್ಯಂಡ್ ಲಿಂಕ್ಸ್ನ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ನೋಡ್ಕೊಂಬಿಡಿ. ಸದ್ಯಕ್ಕೆ ಈಗ ನಾನು ಹೊರಡ್ತಾ ಇದ್ದೀನಿ. ಬೇಗ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.